ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಮುಂದಿನ ಭಾಗ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜ್ಜಿ ಬುದ್ಧಿವಾದ ಹೇಳ್ತಾರೆ ಮೀನಾಗೆ, ನೋಡಮ್ಮ ಜಾಸ್ತಿ ಆಯಿತು ನಿಂದು ಸಹನೆ, ಇಷ್ಟೊಂದು ತಲೆ ತಗ್ಗಿಸ್ಬೇಡಮ್ಮ, ಅತ್ತೆಗೆ ಅತ್ತೆಯಾಗಿಯೇ ಇರಬೇಕು, ಇಂಥವಳಿಗಲ್ಲ, ಇವಳಿಗೆ ಅತ್ತೆತನ ತೋರಿಸ್ಬೇಕು. ಆಯಿತು ಅಜ್ಜಿ ಅಂತೇಳಿ ಸುಮ್ಮನಾಗ್ತಾಳೆ. ಈ ಕಡೆ ಶೋರೂಮ್ನಲ್ಲಿ ಮನೋಜ ಅವನ ಹಳೇ ಫ್ರೆಂಡನ್ನು ಕರ್ಕೊಬರ್ತಾನೆ, ಪಾರ್ಕ್ ಫ್ರೆಂಡನ್ನು. ಬ್ರೋ ಹೇಗಿದೆ ಶೋರೂಮು? ತುಂಬ ಚೆನ್ನಾಗಿದೆ ಬ್ರೋ, ನಾನು ಏನು ಅಂದ್ಕೊಂಡಿದ್ದೆ, ನಾನು ಸನ್ಯಾಸಿ ಹತ್ರ ಕರ್ಕೊಂಡೋಗಿದ್ದು ಒಳ್ಳೇದಾಯ್ತಲ್ವಾ, ನೋಡಿ ಎಂಥ ದೊಡ್ಡ ಶೋರೂಮ್ ಮಾಡಿದರೆ, ಇನ್ನೇನಾದರೂ ಎಲ್ಲಿ ಬ್ರೋ ಅರ್ಧಕ್ಕೆ ನಿಂತೋಯ್ತಲ್ಲ ಅಂತ ಮನೋಜ ಹೇಳ್ತಾನೆ. ಏ ಆದರೂ ಪೂರ್ತಿ ಆಗ್ಬಿಟ್ಟಿದ್ರೆ ಇನ್ನೂ ಶ್ರೀಮಂತರಾಗ್ಬಿಡೋಣ. ಬಿಡಿ ಬ್ರೋ, ಚೆನ್ನಾಗಿದೆ ತಾನೇ? ಹ್ಞೂ ತುಂಬ ಚೆನ್ನಾಗಿದೆ ಬ್ರೋ. ಸರಿ, ಅಷ್ಟರಲ್ಲಿ ಓನರ್ ಬರ್ತಾರೆ. ಓನರ್ ಬಂದುಬಿಟ್ಟು ಈ ಕಡೆ ಪೂಜಾನೂ ಕೂಡ ಇರ್ತಾಳೆ. ರೋಹಿಣಿನ ಪೂಜಾ ಹೇಳ್ತಾಳೆ, ಅಲ್ವೇ ಇನ್ನೇನಾದರೂ ಮನೆ ಹಾಳು ಪ್ಲ್ಯಾನ್ ಮಾಡಿದೆಯಾ ಹೇಗೆ? ಏನೇ ಹಾಗಂತೀಯಲ್ಲ, ಹಾಗಲ್ಲ ಪಾಪ ನಿಮ್ಮ ಮಾವನ ದುಡ್ಡು ತೊಗೊಂಡು ಈಗೆಲ್ಲ ಶೋರೂಮ್ಗೆಲ್ಲ ಹಾಕ್ತಿದ್ದಲ್ಲ ಸರಿನೇನೆ, ಕೈ ಮುಗಿದು ಬೇಡ್ಕೊಂಡು ಕೊಡಬೇಕಿತ್ತ, ಸುಮ್ಮನಿರೆ ಸಾಕು. ಅಂದರೆ ಓನರ್ ಬಂದು ಗ್ರ್ಯಾಂಡಾಗಿ ಓಪನ್ ಮಾಡಿ ಅಂತ ಹೇಳಿರ್ತಾರೆ. ಅದಕ್ಕೆ ರೋಹಿಣಿ ಇದ್ದವಳು, ನಾವು ಹಾಗೆ ಪ್ಲ್ಯಾನ್ ಮಾಡಿದ್ದೀವಿ ಸರ್, ನಾವು ಅದನ್ನೇ ಅಂದ್ಕೊಂಡಿದ್ದೀವಿ. ಅದಕ್ಕೆ ಫ್ರೆಂಡ್ ಇದ್ದವನು, ಅಲ್ಲ ಬ್ರೋ ನೀವು ಇದನ್ನು ಗ್ರ್ಯಾಂಡಾಗಿ ಓಪನ್ ಮಾಡಬೇಕಲ್ವಾ, ಫಿಲ್ಮ್ ಆ್ಯಕ್ಟ್ರನ್ನ ಯಾರನ್ನಾರ ಕರೆದು ಬಿಡಿ. ಹ್ಞೂ ಬ್ರೋ ಒಳ್ಳೇದೇ ಅದು, ಒಳ್ಳೆ ಐಡಿಯಾ ಹೇಳ್ಕೊಟ್ರಿ. ಚೇರ್ ಮೇಲೆ ಕೂತ್ಕೊಳ್ತಾನೆ, ನಾನೇ ಓನರು, ನಾನು ಹೆಂಗೆ ಕಾಣ್ತಿದ್ದೀನಿ? ಏ ಬ್ರೋ ಇನ್ನೂ ಓನರ್ ಆಗಿಲ್ಲ. ಏ ಆಗಿದ್ದೀನಿ ನಾನು, ಇನ್ನೇನಿದೆ ಓಪನ್ ಮಾಡಬೇಕಷ್ಟೇ, ಹೇಳಿ ಮನೋಜ್ ಅಂತ ಎಬ್ಬರ್ಸ್ಕೊಂಡು ಬರ್ತಾಳೆ. ಇಲ್ಲಿ ಮನೆಗೆ ಬಂದು ಆರಾಮಾಗಿ ಎ ಸಿ ಹಾಕ್ಕೊಂಡು ಮಲ್ಕೊಳ್ತಾನೆ. ಸಾಕಪ್ಪ ತಣ್ಣಗೆ ಮಲ್ಕೊಬಿಡ್ತೀನಿ ರೋಹಿಣಿ. ಮನೋಜ್ ರೂಮ್ ಬಿಟ್ಕೊಡ್ಬೇಕು ಅಂತ ಗೊತ್ತಿದೆ ತಾನೇ ಸೂರ್ಯನಿಗೂ ಮೀನಾಗೂ? ಹಾಂ ನನಗಾಗಲ್ಲ ರೋಹಿಣಿ, ನನಗೆ ಹೊರಗಡೆ ಮಲ್ಗೋಕೆ ಸಾಧ್ಯನೇ ಇಲ್ಲ. ಹಾಗಂದರೆ ಹೇಗೆ ಮನೋಜ್? ಅತ್ತೆ ಮಾವ ಹೇಳಿದರೆ ಹೇಗೋ ಹೇಳ್ಬೋದಿತ್ತು, ಆದರೆ ಅಜ್ಜಿ ಹೇಳಿರೋ ಮಾತು ಒಂದೊಂದು ವಾರ ಅಲ್ವಾ, ಬಿಡಿ ಪರವಾಗಿಲ್ಲ. ಇಲ್ಲ ರೋಹಿಣಿ ನನ್ನ ಕೈಲಾಗಲ್ಲ, ಎ ಸಿ ಇಲ್ದಲೇ ಮಲ್ಗೋಕೆ ಆಗೋದಿಲ್ಲ. ನೋಡಿ ನಿಮ್ಮ ತಮ್ಮ ಬಂದುಬಿಡ್ತಾನೆ ಇನ್ನೇನು, ಅವನ ಬಾಯಿಗೆ ಆಹಾರ ಮಾಡಿಬಿಡಿ ನನ್ನನ್ನು. ಅಷ್ಟರಲ್ಲಿ ಇಲ್ಲಿ ಬಾಗಿಲು ಬಡಿತಾ ಇರ್ತಾನೆ. ಬಾಗಿಲು ಬಡಿತಿದ್ದಾಗೇ ಬಾರೋ ಏಯ್ ಪೆಂಗ್ಯ ಪೌಡ್ರಮ್ಮ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಅವ್ನು ಬಾಗಿಲು ಬಡಿಯೋಕ್ಕೂ ಅರ್ಥ ಸಂದರ್ಭ ಏನಕ್ಕೆ ಬಾಗಿಲು ಬಡಿತಾನೆ ಅಂತ ಅಂದರೆ, ಅಲ್ಲಿ ಆಗಲೇ ಮೀನು ಹಾಸ್ತಾ ಇರ್ತಾಳೆ. ಹಾಸ್ಬೇಕಾದ್ರೆ ಶ್ರುತಿನೂ ರವಿನೂ ಬರ್ತಾರೆ. ಇದು ಏನು ಮೀನವರೇ ಇಲ್ಲಿ ಮಲ್ಕೊಳ್ತಿದ್ದೀರಾ, ಅಜ್ಜಿ ಹೇಳಿಲ್ವ ನಿಮಗೆ ಒಂದು ವಾರ ಮನೋಜು ರೋಹಿಣಿ ರೂಮಲ್ಲಿ ಮಲ್ಕೋಬೇಕು ಅಂತ? ಏ ಬಿಡಿ ರೋಹಿಣಿ, ದೊಡ್ಡ ಮನೆಯಿಂದ ಬಂದಿರೋರು ಮಲಗಲಿ. ಏ ಸರಿಯಲ್ಲ ಇದು, ನಡೀರಿ ಒಳಗಡೆ ಮಲಗಿ. ಅದಕ್ಕೆ ರವಿನೂ ಕೂಡ ಅದಕ್ಕೆ ಇದೆಲ್ಲ ಸರಿ ಇಲ್ಲ, ನಡೀರಿ ಒಳಗೆ ಮಲಗಿ. ಅಷ್ಟರಲ್ಲಿ ಬರ್ತಾನೆ ಸೂರ್ಯ. ಅಯ್ಯೋ ಮೆಂಟ್ಲು, ಮೆಂಟ್ಲಲ್ದಲ್ಲೇ ಮೆಂಟ್ಲೇನೇ ಹಳೆ ಮೇಲಕ್ಕೆ ನಡಿ ರೂಮ್ಗೆ ಹೋಗಿ ತಣ್ಣಗೆ ಮನೆ ಕಳೋಣ. ಅದಕ್ಕೋಸ್ಕರ ಇನ್ನಿವಳು ಬರಲ್ಲ ಅಂತೇಳಿ ಬಾಗಿಲು ಬಡೀತಾನೆ. ನೋಡಿ ಬಂದಾಗಲೇ ನಿಮ್ಮ ತಮ್ಮ ಬೈದು ಬಿಟ್ಟು ಕಳ್ಸೋಗಿ ರೋಹಿಣಿ ಬರಲ್ಲ ಅಂತ ಹೇಳಿ ಬರ್ತಾಳೆ. ಏನ್ರಿ ಅದು ಇಷ್ಟು ಬಾಗಿಲು ಬಡಿತಿರಲ್ಲ ಗೊತ್ತಾಗಲ್ವೇನ್ರಿ? ಇನ್ನೇನು ಪೌಡ್ರಮ್ಮ ಗೊತ್ತಾಗ್ಲಿಲ್ವಾ, ನಾವು ಮಲಗಬಾರ್ದಾ, ಬನ್ನಿ ಈಚೆಗೆ ಎಲ್ಲವನ್ನೂ ತಗೊಂಡು. ಮನೋಜ್ ಏನು ಮಾಡಿದರೂ ಬರೋದಿಲ್ಲ, ಆದರೂ ಎಳ್ಕೊಂಡು ಬರ್ತಾಳೆ. ಎಳ್ಕೊಂಡು ಬಂದರೆ ಒಂದು ಮೂರು ನಾಲ್ಕು ಸಲ ಬರ್ತಾನೆ. ಒಂದು ಸಲ ಚಾರ್ಜರ್ ಬಿಟ್ಟಿದ್ದೀನಿ ಅಂತಾನೆ, ಒಂದು ಸಲ ನನ್ನ ಫೇವ್ರೆಟ್ ದಿಮ್ ಮರ್ತಿದ್ದೀನಿ ಅಂತಾನೆ. ಇನ್ನೊಂದು ಸಾರಿ ಬಂದಾಗ ಎಲ್ಲವನ್ನೂ ತುಂಬಿಟ್ಟು ಕಳಿಸ್ತಾನೆ. ಇನ್ನೊಂದು ಸತಿ ಬಂದರೆ ತಲೆ ಮೇಲೆ ಬಡಿದ್ಬಿಡ್ತೀನಿ ಪ್ಯಾಂಗ್ಯ ನನ್ನ ಮಗನೇ ಅಂತೇಳಿ ಕಳಿಸ್ತಾನೆ. ಇಲ್ಲಿ ಬರ್ತಾನೆ, ನಿದ್ದೆ ಬರಲ್ಲ ರೋಹಿಣಿ, ನನ್ನ ಕೈಲಾಗೋದಿಲ್ಲ. ಹಾಗಂದಾಗ ಅಜ್ಜಿ ಎಲ್ಲ ನಿಂತ್ಕೊಂಡು ಅವ್ರು ಹೇಳಿರ್ತಾರೆ, ಅಜ್ಜಿನೂ ಕೂಡ ವಾರ್ನ್ ಮಾಡಿ ಹೋಗಿರ್ತಾಳೆ. ಇಲ್ಲಿ ಶಾಂತಿ ಪಾಪ ನನ್ನ ಮಕ್ಕಳುಗಳು ಉರ್ದೋಯ್ತವೆ, ಏಕೆ ಸೂರ್ಯ ಮೀನ ಉರಿತಿರ್ಲಿಲ್ವೇನೆ ಇಲ್ಲಿವರೆಗೂ? ಈ ಕಲ್ಲಿದ್ಲಿಗೆ ಬೆಂಕಿ ತಾಗಿದ್ರೆ ಏನಾಗೋಲ್ಲ. ಓ ಹೌದಾ, ಇವ್ರಿಗೆ ಮಾತ್ರ ತಾಗಿದ್ರೆ ಕರ್ಗಾಗ್ಬಿಡ್ತಾರ, ಸೀದೋಗ್ಬಿಡ್ತಾರ ಅಂತೇಳಿ ರಂಗನಾಥ್ ಅವರು ಕೂಡ ಅಂತಾರೆ ಅವ್ರ ಅಮ್ಮ ಆದಾಗೇನೆ. ಲೈ ಶಾಂತಿ ಮಿಟುಗ್ಲಾಡಿ ಹೊಗೆ ಒಳಕ್ಕೆ, ರಂಗ ಹೋಗಿ ಮಲಕ ಹೋಗು ಅಂತ ಕಳಿಸ್ಬಿಟ್ಟು ಇವ್ರಿಗೆ ವಾರ್ನಿಂಗ್ ಕೊಟ್ಟು ಕಳಿಸಿರ್ತಾರೆ ರೂಮ್ಗೆ. ಅದೆಲ್ಲ ನೆನಪಿರೋದ್ರಿಂದ ರೋಹಿಣಿ ಮತ್ತು ಮನೋಜ ಎರಡು ಮಾತಾಡ್ದಲೇ ಸುಮ್ಮನೆ ಇರ್ತಾರೆ. ಮಲ್ಕೊಳ್ತಾನೆ, ಎಷ್ಟು ಪ್ರಯತ್ನ ಪಟ್ಟರು ನಿದ್ದೆ ಬರೋದಿಲ್ಲ ಅವನಿಗೆ. ಆಗಲ್ಲ ರೋಹಿಣಿ, ಆಗಲ್ಲ, ಮಲ್ಕೊಳ್ಳಿ ಮನೋಜ್, ನಂಗೆ ಸಾಕಾಗಿದೆ, ನಾನು ಮಲ್ಕೋತೀನಿ ಅಂತ ಅವಳು ಮಲ್ಕೊಬಿಡ್ತಾಳೆ. ಈ ಕಡೆ ಸೂರ್ಯ ಮತ್ತು ಮೀನಾ, ಮೀನಾ ಕೆಳಗಡೆ ಚಾಪೆ ಹಾಸಿ ಮಲ್ಕೋತಾರೆ. ಲೈ ಹಾಸಿಗೆ ಮೇಲೆ ಮಲ್ಗೋಣ ಬಾರೆ ಅಂದರೆ ಇದೇನೇ ಇದು ಚಾಪೆ ಹಾಸ್ತಿದೀಯಾ? ಏ ಇಲ್ಲ ರೀ, ನನಗೆ ಅಭ್ಯಾಸ ಇಲ್ಲ, ನನಗೆ ಚಾಪೆನೇ ಸರಿ, ನಾನು ಇಲ್ಲೇ ಮಲ್ಕೋತೀನಿ. ಅಲ್ವೇ, ಮಲ್ಲಿಗೆಗೆ ಗಮಲ ಇಲ್ಲ, ಗಮಲು ಇಲ್ದೇ ಪರಿಮಳ ಇಲ್ದೇ ನಾನು ಹೇಗೆ ಮಲಗಲಿ? ಮಲ್ಲಿಗೆ ಪರಿಮಳ ಬರೋಕ್ಕೆ ಅಲ್ಲಿ ಮೂರು ಹೂ ಇಡ್ತೀನಿ, ಮಲ್ಕೊಳ್ಳಿ. ಅದಲ್ವೇ, ಈ ಮಲ್ಲಿಗೆ ಹೂವು ಬೇಕೇ ನನಗೆ? ಸರಿ ಹೋಗಿದ್ದೀರ ಕಣ್ರಿ ಅಂತೇಳಿ ಇಬ್ಬರು ಕೂಡ ಚಾಪೆ ಮೇಲೆ ಮಲ್ಕೊಳ್ತಾರೆ. ಈ ಕಡೆ ಮನೋಜ ಪೂರ್ತಿ ನಿದ್ದೆಗೆಟ್ಬಿಡ್ತಾನೆ. ಬೆಳಗ್ಗೆ ಆಗ್ತಿದ್ದಾಗೇ ಎಲ್ರಿಗೂ ಕೂಡ ತಿಂಡಿ ಸಿದ್ಧಪಡಿಸಿ ಎಲ್ಲ ಡೈನಿಂಗ್ ಹಾಲಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡು ಎಲ್ಲ ಅವ್ರ ಪಾಡ್ಗವ್ರು ತಿಂಡಿ ತಿಂತಾಯಿದ್ರೆ ಮನೋಜ ಫಸ್ಟ್ ಕ್ಲಾಸಾಗಿ ನಿದ್ದೆ ಹೊಡಿತಾ ಇರ್ತಾನೆ, ಅಲ್ಲೇ ತೂಕುಡಿಸ್ತಾ ಕೂತಿರ್ತಾನೆ. ಸೂರ್ಯ ನೋಡ್ಬಿಟ್ಟು, ಅಪ್ಪೋ ಸ್ವಲ್ಪ ಈ ಕಡೆ ಕತ್ತು ತಿರುಗಿಸು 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 ಹಂಗೆಯೇ. ಅಯ್ಯೋ ಅಪ್ಪ, ತಿಂಡಿ ಪ್ಲೇಟ್ಗೆ ಹಾಕ್ತಿದ್ದಂಗೆ ಗಪ್ಕ ಗಪ್ಕೊಂಡು ತಿಂತಿದ್ದನು, ಇವತ್ತೇನಾಗಿದೆಯಪ್ಪ ತೂಕುಡಿಸ್ತಾ ಬಿದ್ದವನಲ್ಲಪ್ಪ ಈ ಪೆಂಗೆ ನನ್ನ ಮಗ. ಅಯ್ಯೋ ಎಲ್ಲರೂ ನಗೋಕೆ ಶುರು ಮಾಡ್ತಾರೆ. ಶ್ರುತಿ, ರವಿ, ಮೀನಾ, ಸೂರ್ಯ, ರಂಗನಾಥ್, ಅಜ್ಜಿ ಪ್ರತಿಯೊಬ್ಬರು ಕೂಡ ನಗೋಕೆ ಶುರು ಮಾಡ್ತಾರೆ. ಆ ನಗ್ತಿದ್ದಾಗೇ ರೋಹಿಣಿಗೆ ಉರ್ದೋಯ್ತದೆ. ತಿವಿತಾಳೆ, ಏ ಮನೋಜ್ ಅಂತ. ತಕ್ಷಣ ಎಚ್ಚೆತ್ಕೊಂಡು ಕನ್ವರ್ಸ್ಕೊಂಡೇ ಎದ್ದೇಳ್ತಾನೆ. ಸರ್ ಮೇಡಮ್ ಬನ್ನಿ, ಹೊಸ ಫ್ರಿಜ್ಜು, ಹೊಸ ಮಾಡೆಲ್ಲು, ಹೊಸ ಟಿ ವಿ ಇದೆಲ್ಲ ನಾನು ಡಿಸ್ಕೌಂಟ್ ಮಾಡಿಕೊಡ್ತೀನಿ, ಪ್ಲೀಸ್ ಬನ್ನಿ ಬನ್ನಿ, ಆದಷ್ಟು ಡಿಸ್ಕೌಂಟ್ ಮಾಡ್ತೀನಿ, ಬನ್ನಿ ಮೇಡಮ್, ಬನ್ನಿ ಸರ್ ಅಂತ ಹೇಳಿ ಅವನು ಶೋರೂಮ್ನಲ್ಲಿ ಆಗಲೇ ಯಜಮಾನ ಆಗಿದ್ದಾಗೆ ಅವರೆಲ್ಲರನ್ನೂ ಒಳಗಡಿಕೆ ಕರೆದ ಹಾಗೆ ಕನ್ವರಿಸ್ತಾ ಇರ್ತಾನೆ. ಅದನ್ನು ನೋಡ್ಬಿಟ್ಟು ರಂಗನಾಥ್ ಅವರು, ಏನಪ್ಪ ಶೋರೂಮ್ ಓಪನಿಂಗ್ ಯಾವತ್ತು ಇಟ್ಕೊ ಇಟ್ಕೊಂಡಿದ್ಯಾ? ಇಷ್ಟರಲ್ಲೇ ಮಾಡಿಸ್ತಿದ್ದೀನಪ್ಪ. ಹೌದಾ, ಹಾಗಾದರೆ ಟೇಪ್ ಕಟ್ ಮಾಡೋಕ್ಕೆ ಯಾರನ್ನು ಕರಿತಿದೀಯಪ್ಪ? ಅಪ್ಪ ಅದು ಟೇಪ್ ಕಟ್ ಮಾಡೋಕ್ಕೆ ಫಿಲ್ಮ್ ಆ್ಯಕ್ಟ್ರುಗಳನ್ನ ಕರೆಯೋಣ ಅಂತ ಇದ್ದೀನಪ್ಪ. ಹೌದೇನು, ಅವ್ರಿಗೆ ದುಡ್ಡಾಗಲ್ವೇನೋ? ಏನಪ್ಪ ಒಂದು ಲಕ್ಷ ಎರಡು ಲಕ್ಷ ಕೊಟ್ಟರೆ ಸಾಕಷ್ಟೇ ಅಂತ ಉಡಾಫಿ ಆಗಂತಾನೆ. ಏನು ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ, ಇವನು ಕಷ್ಟಪಟ್ಟು ದುಡ್ದಿದ್ರಲ್ವಾ, ಅವರಪ್ಪನ ಪೆನ್ಷನ್ ದುಡ್ಡು ಸುಲಭವಾಗಿ ಸಿಕ್ತು, ಅದನ್ನು ಹಾಳು ಮಾಡ್ಕೊಂಡಿದ್ದ. ಯಾವಳೋ ಹೆಣ್ಣಿಗೆ ಕೊಟ್ಟು, ಯಾರೋ ಗೆಳತಿಗೆ ಕೊಟ್ಟು, ಅವಳ ಹತ್ರ ಕೊಟ್ಟು ಆ ಚಾಯ್ನಿಂದ ಬಂತು. ಆ ಬಂದಿರೋ ದುಡ್ಡನ್ನು ಇವನಿಗೇನು ಕಷ್ಟಪಟ್ಟಂತೂ ದುಡ್ದಿಲ್ಲ, ಬೆವರನಿ ಸುರಿಸಿಲ್ಲ. ಹಾಗಾಗಿ ಅವನು ಒಂದು ಲಕ್ಷ ಎರಡು ಲಕ್ಷ ಅಂದರೆ ಅವನು ಕೇವಲವಾಗಿ ಕಾಣುತ್ತೆ. ಪಾಪ ಒಂದೊಂದು ರೂಪಾಯಿನೂ ಕೂಡ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಂತಹ ರಂಗನಾಥ್ ಅವ್ರಿಗೆ ಆ ದುಡ್ಡಿನ ಮೌಲ್ಯ ಏನು ಅನ್ನುವಂಥದ್ದು ಅವ್ರಿಗೆ ಮಾತ್ರ ಗೊತ್ತು. ದುಡಿದೆ ಸೋಮಾರಿಯಾಗಿ ಮಾಡಿಟ್ಟ ಅಡುಗೆನ ತಿನ್ಕೊಂಡು ಇರುವಂಥ ಮನೋಜನಿಗೆ ಖಂಡಿತ ಅರ್ಥ ಆಗೋದಿಲ್ಲ. ಅದು ಅರ್ಥ ಆಗ್ತಕ್ಕಂಥದ್ದು ಅವನು ದುಡಿಯೋಕ್ಕೆ ಪ್ರಾರಂಭಿಸ್ದಾಗ್ಲೇ. ಅದನ್ನು ಕೇಳ್ತಿದ್ದಾಗೇ ಶಾಂತಿಗೆ ಭಾಳ ನೋವಾಗ್ತದೆ. ಟೇಪ್ ಕಟ್ ಮಾಡೋಕ್ಕೆ ಅವ್ರನ್ನ ಕರೆಸ್ತೀನಿ ಅಂತಿದ್ದಾಗೇ ನಾನು ಎಲ್ಲರ ಮುಂದೂ ಕೂಡ ಪ್ರತಿಯೊಂದಕ್ಕೂ ಬೆನ್ನಿಂದೆ ನಿಂತು ಅವನನ್ನು ಪರವಹಿಸ್ಕೊಂಡು ಯಾರು ಏನು ಅಂದಾಗ ಅವನಿಗೆ ರಕ್ಷಣೆಯಾಗಿ ನಿಂತು ನನ್ನ ಕಾಪಾಡ್ಕೊಂಡು ಬಂದಂಥ ಮನೋಜ ಈ ಮಾತು ಹೇಳ್ತಾ ಇದ್ದಾನ ಅಂಥೇಳಿ ಶಾಕ್ ಆಗುತ್ತೆ ಅವಳಿಗೆ. ಜೊತೆಗೆ ಅವಳ ಕಣ್ಣಲ್ಲಿ ನೀರು ಕೂಡ ಬರ್ತದೆ, ಅಳೋಕೆ ಪ್ರಾರಂಭಿಸ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.